ಹರಿ ಓಂ. ಹಯಗ್ರೀವ ಹಯಗ್ರೀವ ಹಯಗ್ರೀವೇತಿ ಯೋ ವದೇತ್ ತಸ್ಯ ನಿಸ್ಸರತೆ ವಾಣಿ ಜಹ್ನುಕನ್ಯಾ ಪ್ರವಾಹವತ್. ಕುಪಿತಾ ಹಿ ಫಣಚ್ಛಾಯಾ ಸಮೀಕೃತ್ಯ ಪರಂ ಸುಖಂ ಸೇವಂತೆ ಯತ್ಪದಂ ಧೀರಾಃ ತಂ ಭಜೆ ವಲ್ಲಭಂ ಶ್ರಿಯಃ. ಶ್ರೀಮದ್ ಜಯತೀರ್ಥರು, ಶ್ರೀಮದ್ ಟೀಕಾಕೃತ್ಪಾದರು ಅಂತ ಲೋಕದಲ್ಲಿ ಪ್ರಸಿದ್ಧರಾಗಿ ಶ್ರೀಮದ್ ಮಧ್ವಾಚಾರ್ಯರ ಗ್ರಂಥಗಳಿಗೆ ಟೀಕೆಗಳನ್ನು, ಅಂದರೆ ಅದರ ಸ್ಪಷ್ಟೀಕರಣ, ಅದನ್ನು ಅವರ ಆಚಾರ ಅಭಿಪ್ರಾಯಗಳನ್ನು ವಿವರಿಸುವಂಥವರಾಗಿ ಅನ್ಯ ಜನರಿಗೆ ಮಹದುಪಕಾರ ಮಾಡಿದಂಥ ಮಹಾನುಭಾವರು. ಈಗ ಹೇಳಿದ ಈ ಶ್ಲೋಕ, ಕುಪಿತಾಯ ಪಣಛಾಯ ಅನ್ನುವ ಶ್ಲೋಕ ಅವರೇ ರಚನೆ ಮಾಡಿದ ಒಂದು ಶ್ಲೋಕ. ಇವನ್ ನ್ಯಾಯಸುಧೆಯ ಮೂರನೇ ಅಧ್ಯಾಯದಲ್ಲಿ ಸಾಧನಾಧ್ಯಾಯ, ಅದರಲ್ಲಿ ಭಗವಂತನ ಮಹಿಮೆ ಏನು, ಸಾಧಕರು ಅಂದರೆ ಮುಕ್ತಿಯನ್ನು ಪಡೆಯಬೇಕು ಅನ್ನುವಂತಹ ಇಚ್ಛೆ ಉಳ್ಳಂಥವರಾಗಿ ಶಮದಮಾದಿಗಳನ್ನು ಹೊಂದಿ ಭಗವಂತನನ್ನು ಪ್ರಸನ್ನೀಕರಿಸಿಕೊಳ್ಳಬೇಕು ಅನ್ನುವಂಥ ಇಚ್ಛೆ ಉಳ್ಳಂಥವರು ಯಾವ ರೀತಿಯಾಗಿರ್ತಾರೆ ವೈರಾಗ್ಯಶಾಲಿಗಳು ಅನ್ನುವುದನ್ನು ಹೇಳಿದಂಥವರಾಗಿ, ತಾವೂ ಕೂಡ ಅದೇ ರೀತಿಯಾದಂಥ ವೈರಾಗ್ಯದ ಒಂದು ಪರಮಾವಧಿಯನ್ನು ಹೊಂದಿ ಆ ಭಗವಂತನ ಪಾದಗಳನ್ನು ಆಶ್ರಯಿಕೊಂಡಂತಹ ಮಹಾನುಭಾವರಾಗಿದ್ದಾರೆ. ನಿಮ್ಮ ಟೀಕಾಕೃತ್ಪಾದರ ಬಗ್ಗೆ ಹೇಳಬೇಕು ಅಂದರೆ ಎಷ್ಟು ಹೇಳಿದ್ರು ಸರಿ, ಎಷ್ಟು ಹೇಳಿದರೂ ಕೂಡ ಸರ್ವಥಾ ಮುಗಿಯತಕ್ಕಂಥ ಮಹಿಮೆ ಅವರದಾಗಿದೆ. ಶ್ರೀಮನ್ ಮಧ್ವಾಚಾರ್ಯರ ದಶಪ್ರಕರಣಗಳಿಗೆ, ವಾದಗ್ರಂಥಗಳಿಗೆ ಅತ್ಯಂತ ಸ್ಫುಟವಾದ ವೇದವ್ಯಾಸ ದೇವರ ಮತ್ತು ಮಧ್ವಾಚಾರ್ಯರ ಅಭಿಪ್ರಾಯಗಳಿಗೆ ಅತ್ಯಂತ ಅನುಗುಣವಾದ, ವೇದಗಳಿಗೆ ಅನುಗುಣವಾದ ಅರ್ಥಗಳನ್ನು ಬಿಡಿಸಿ ಹೇಳುವಂತಹ ಒಂದು ಸಾಮರ್ಥ್ಯ ಮತ್ತು ಇತರ ಮತಗಳ ನಿರಾಕರಣೆ ಮಾಡುವಾಗ ಅವರು ಅನುಸರಿಸುವಂತಹ ಒಂದು ಯುಕ್ತಿಗಳು ಜಗತ್ತಿನಲ್ಲಿ ಸರ್ವಥಾ ಎಲ್ಲೂ ಕೂಡ ಕಾಣಲಿಕ್ಕೆ ಸಿಗಲಾರದು. ಅಂಥ ಅತ್ಯಂತ ಪ್ರೌಢವಾಗಿರತಕ್ಕಂಥ ಮತ್ತು ಸಾಮಾನ್ಯರಿಗೂ ಕೂಡ ಅರ್ಥವಾಗುವ ಭಾಷೆಯಲ್ಲಿ, ಭಾಷೆ ಸಂಸ್ಕೃತವಾದರೂ ಕೂಡ ಸಾಮಾನ್ಯವಾದ ಸಂಸ್ಕೃತ ಜ್ಞಾನವುಳ್ಳವರಿಗೂ ಕೂಡ ಸುಲಭವಾಗಿ ಅರ್ಥವಾಗುವಂತೆ, ಆದರೆ ಅಷ್ಟರಲ್ಲಿಯೇನೇ ಅದರಲ್ಲಿ ಅನೇಕವಾದಂಥ ಅರ್ಥಗರ್ಭಿತವಾದಂಥ ಅರ್ಥಗಳನ್ನು ಕೂಡಿಸಿ ಸೇರಿಸಿ ಅರ್ಥಗರ್ಭಿತವನ್ನಾಗಿ ಮಾಡಿ ಹೇಳುವಂತಹ ಅವರ ರೀತಿ ಅಸದೃಶ. ಅವರು ಸರಿಗಟ್ಟತಕ್ಕಂತಹ ಟಿಪ್ಪಣಿಕಾರರು ಮತ್ತು ಟೀಕಾಕಾರರು ಬಹುಶಃ ವೇದಾಂತ ವಾಂಗ್ಮಯದಲ್ಲಿ ಇಲ್ಲವೇ ಇಲ್ಲ, ಯಾರೂ ಇಲ್ಲ. ಕೆಲವರೆಲ್ಲ ಕೇವಲ ಭಾಷೆಗಳ ಶಬ್ದಗಳ ಆಡಂಬರವನ್ನು ಮಾಡಿ ಇತರರಿಗೆ ಅರ್ಥವಾಗದಂತೆ ಬರೆಯತಕ್ಕಂಥ ಒಂದು ಶೈಲಿಯನ್ನು ಅನುಸರಿಸಿದ್ದಾರೆ ಹೊರತು ಇವರು ಹಾಗಲ್ಲ. ಸುಲಭವಾದ ಭಾಷೆಯಲ್ಲಿ ಮತ್ತು ಅತ್ಯಂತ ಯುಕ್ತಿಯುತವಾದ ರೀತಿಯಲ್ಲಿ ತತ್ವಗಳನ್ನು ಸಿದ್ಧಪಡಿಸುವಂಥವರಾಗಿ ಲೋಕೋತ್ತರವಾಗಿರತಕ್ಕಂಥ ಅಜರಾಮರವಾದಂಥ ಕೀರ್ತಿಗೆ ಪಾತ್ರರಾಗಿದ್ದಾರೆ. ಯಾವುದೇ ಒಂದು ಗ್ರಂಥಗಳು, ಆ ಗ್ರಂಥಕ್ಕೆ, ಶ್ರೀಮದ್ ಮಧ್ವಾಚಾರ್ಯರ ಗ್ರಂಥಗಳಿಗೆ, ಉದಾಹರಣೆಗೆ ತತ್ವಪ್ರಕಾಶಿಕ ಅನ್ನುವಂಥದ್ದು ಆಚಾರ್ಯರ ಭಾಷ್ಯಕ್ಕೆ ಬರೆದಂತಹ ಒಂದು ವಿವರಣೆ. ಶ್ರೀಮದ್ ನ್ಯಾಯಸುಧ ಅದೇ ಶ್ರೀಮದ್ ಆಚಾರ್ಯರ ಅನುವ್ಯಾಖ್ಯಾನಕ್ಕೆ ಬರತಕ್ಕಂತಹ ಒಂದು ವಿವರಣೆ. ಆ ಆಚಾರ್ಯರ ಭಾಷ್ಯ, ಆಚಾರ್ಯರ ವಾಕ್ಯಗಳಿಗೆ ಅಲ್ಲಿ ಅನುಗುಣವಾದಂತಹ ವಿವರಣೆಯನ್ನೇ ಕೊಡುವಂಥವರಾಗಿ, ಇಲ್ಲಿದಲ್ಲೇ ಅಲ್ಲಿದಿಲ್ಲೇ ಅನ್ನುವಂತಹ ರೀತಿಯಲ್ಲಿ ಮಾಡದೇನೆ, ಕಲಸು ಮೇಲೋಗರವನ್ನು ಮಾಡದೇನೆ ಸ್ಪಷ್ಟವಾದ ರೀತಿಯಲ್ಲಿ ಬರೆದಂಥ ಅವರ ಅರ್ಥಗರ್ಭಿತವಾದಂತಹ ಮಾತುಗಳು ಅನೇಕ ಮುಂದಿನ ಟಿಪ್ಪಣಿಕಾರರಿಗೆ ಒಂದು ತಮ್ಮ ಟಿಪ್ಪಣಿಗಳಿಗೆ ಅವಕಾಶವನ್ನು ಕೊಡತಕ್ಕಂಥ ಒಂದು ಗ್ರಂಥಗಳಾಗಿವೆ. ಇಂಥ ಟೀಕಾಕೃತ್ಪಾದರು ಸುಮಾರು 21ನೇ ವಯಸ್ಸಿನಲ್ಲಿಯೇ ಅವರು ಅಕ್ಷೋಭ್ಯತೀರ್ಥರಿಂದ ಸನ್ಯಾಸವನ್ನು ಸ್ವೀಕಾರ ಮಾಡಿ ಕೃತಾಯ ಪಣಚ್ಛಾಯ ಸಮೀಕೃತ್ಯ ಪರಂ ಸುಖಂ ಅನ್ನುವಂತಹ ಈ ಮಾತನ್ನು ಯಥಾವತ್ತಾಗಿ ಸತ್ಯ ಮಾಡುವಂಥವರಾಗಿ, ಈ ಸಂಸಾರ ಅನ್ನುವುದು ಬಿಸಿಲಿನಲ್ಲಿ ನಡು ಬಿಸಿಲಿನಲ್ಲಿ ಹಾವಿನ ಹೆಡೆಯ ಕೆಳಗಿರತಕ್ಕಂತಹ ನೆರಳು ಎಷ್ಟು ಸುಖವೋ ಅಂದರೆ ಎಷ್ಟು ದುಃಖವೋ, ಎಷ್ಟು ಅಪಾಯಕಾರಿಯೋ ಅದೇ ರೀತಿ ಸಾಗಿ ಸಂಸಾರವಿದೆ ಅನ್ನುವುದನ್ನು ಹೇಳುವಂಥವರಾಗಿ ಆ ಸಂಸಾರದಿಂದ ದೂರ ಸರಿದು ಭಗವಂತನ ಪಾದಗಳನ್ನೇ ಆಶ್ರಯಿಸಿಕೊಂಡು ಗುರುಗಳ ಅಭಿಪ್ರಾಯಗಳನ್ನು ದೃಢಪಡಿಸಿ ಜಗತ್ತಿನ ಪಾಮರರಿಗೆ, ಅಂದರೆ ಮುಕ್ತಿಯೋಗ್ಯರಾಗಿರತಕ್ಕಂಥ ಜನರಿಗೆ ತಿಳಿಸಿ ಮಹದುಪಕಾರ ಮಾಡಿದಂತಹ ಅವರ ಸ್ಮರಣೆ ಕ್ಷಣ ಕ್ಷಣಕ್ಕೂ ನಾವು ಮಾಡಬೇಕು. ಕ್ಷಣ ಕ್ಷಣಕ್ಕೂ ಮಾಡಬೇಕು ಅಂದರೂ ಕೂಡ ಅವರ ಒಂದು ಋಣ ಸರ್ವಥಾ ತೀರಲಾರದು. ಕೊನೆಯ ಪಕ್ಷ ಈ ಒಂದು ಅವರ ಆರಾಧನಾ ಸಮಯದಲ್ಲಿ ಅವರು ಮಾಡಿದಂತಹ ಮಹತ್ಕೃತಿಗಳ ಒಂದು ಆಂತರ್ಯವೇನು ಅನ್ನುವುದನ್ನು ಅದನ್ನು ಅಧ್ಯಯನ ಮಾಡಿದಂಥವರಿಂದ ಕೇಳಿ ತಿಳಿದುಕೊಂಡರೆ ಅದು ಜೀವನ ಸಾರ್ಥಕ. ಆದ್ದರಿಂದ ಅಂಥ ಟೀಕಾಕೃತ್ಪಾದರ ಆರಾಧನಾ ನಿಮಿತ್ತವಾಗಿ ಅವರ ವೈರಾಗ್ಯ ಮತ್ತು ಜ್ಞಾನ, ಅವರ ಒಂದು ವೈರಾಗ್ಯ ಮತ್ತು ಜ್ಞಾನಗಳಲ್ಲಿ ಒಂದು ಕಿಂಚಿತ್ ಭಾಗವನ್ನು ಕೂಡ ನಮ್ಮಂಥವರಿಗೆ ಅನುಗ್ರಹಿಸಿದರೆ ನಾವು ಸಿದ್ಧ ಪುರುಷರು ಎಂದು ಕರೆಸಿಕೊಳ್ಳಲಿಕ್ಕೆ ಶಕ್ಯವಾಗುತ್ತಾ ಇದೆ. ಅಂತಹ ವೈರಾಗ್ಯವನ್ನು, ಜ್ಞಾನವನ್ನು ಟೀಕಾಕೃತ್ಪಾದರು ಅನುಗ್ರಹಿಸಲಿ, ಎಲ್ಲರಿಗೂ ಕೂಡ ಅನುಗ್ರಹ ಮಾಡಲಿ, ಮತ್ತೆಲ್ಲರ ಸಜ್ಜನರ ಉದ್ಧಾರ ಮಾಡಲಿ ಅಂತ ಪ್ರಾರ್ಥನೆ ಮಾಡದ ಶ್ರೀ ಕೃಷ್ಣಾರ್ಪಣ.